ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಶಪಥಗೈಯುವ ಹಿಂದೇನೆ ಈ ದೇಶ ಆಳುವ ನಿಮ್ಮಾಣೆ. ಶಪಥಗೈಯುವ ಹಿಂದೇನೆ ಈ ದೇಶ ಆಳುವ ನಿಮ್ಮಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು. ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು. ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನಂದಿಡುವೆವು. ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನಂದೆತ್ತಿಡಿಯುವೆವು. ಶಪಥಗೈಯುವ ಹಿಂದೇನೆ ಈ ದೇಶ ಆಳು ನಿಮ್ಮಾನೆ. ಶಪಥಗೈಯುವ ಹಿಂದೇನೆ ಈ ದೇಶ ಆಳು ನಿಮ್ಮಾನೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಬ್ಯಾನರ್ ಟೈಟ್ ಇಡು.
ಚಲವಾದಿ ನಾರಾಯಣ ಸ್ವಾಮಿಗೆ, ಚಲವಾದಿ ನಾರಾಯಣ ಸ್ವಾಮಿಗೆ.
ಜಾತಿವಾದಿ ಬಿಜೆಪಿ ಸರ್ಕಾರಕ್ಕೆ.
ಬಿಜೆಪಿ ಪಕ್ಷ ಇದೆಯಲ್ಲ, ಮನುವಾದಿ ಮತ್ತು ಜಾತಿವಾದಿ ಪಕ್ಷ. ಇಲ್ಲಿ ಏನು ಆ ಬಿಜೆಪಿ ಪಕ್ಷ ಏನು ಮಾಡ್ತಾ ಇದೆ ಅಂದರೆ, ನಮ್ಮ ಜಾತಿ ಜಾತಿಗಳ ಮಧ್ಯೆ ಹಾಗೂ ಸಮುದಾಯ ಸಮುದಾಯಗಳ ಮಧ್ಯೆ ಒಂದು ಜಗಳ ಹಚ್ಚಿ ಮೋಸ ಮಾಡುವಂಥದ್ದು ಬಿಜೆಪಿ ಒಂದು ಪಕ್ಷ ಅಂತ ಹೇಳ್ಬೋದು. ಯಾಕಂದರೆ ಇವು ನಾರಾಯಣ್ ಸ್ವಾಮಿ ಛಲವಾದಿ ಅಲ್ಲ, ಇವನು ನಾರಾಯಣ ಸ್ವಾಮಿ ಮನುವಾದಿ ಅಂತ ಹೇಳ್ಬೋದು. ಯಾಕಂದರೆ ನಮ್ಮದೇ ಒಬ್ಬ ದಲಿತನಾಗಿ ಒಬ್ಬ ದಲಿತ ನಾಯಕನಿಗೆ ಮಾತಾಡುವಂಥ ಕ್ಷುಲ್ಲಕ ರಾಜಕಾರಣಿ ಅಂದರೆ ಇವ ಒಬ್ಬ ಮನುವಾದಿ. ಯಾರು? ನಾರಾಯಣ ಸ್ವಾಮಿ ಮನುವಾದಿ ಅಂತ ಹೇಳ್ತೀವಿ. ಅದಕ್ಕೆ ಕೂಡಲೇ ಈ ಒಂದು ನಾರಾಯಣ ಮನುಸ್ವಾಮಿಯವರನ್ನು ಈ ಒಂದು ಇದ್ದ ಸ್ಥಾನದಿಂದ ಅವರನ್ನು ಹೊರಗೆ ಹಾಕುವಂಥ ವ್ಯವಸ್ಥೆ ರಾಜ್ಯಪಾಲರು ಮಾಡಬೇಕು. ಇಲ್ಲ ಅಂದರೆ ಇನ್ನೂ ನಾವು ದಿಟ್ಟವಾದಂಥ ಹೋರಾಟ ಮಾಡಬೇಕಾಗ್ತದೆ. ಈ ಒಂದು ವೇದಿಕೆಯಲ್ಲಿ, ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಿದಂಥ ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಮೇಶ್ ಧರ್ನಾಕರ್ ಸರ್ ಆಗಿರ್ಬೋದು, ಜಿಲ್ಲಾ ಮುಖಂಡರಂಥ ನಮ್ಮ ಮಹಾಂತೇಶ್ ಸಾಸಬಳರಾಗಿರ್ಬೋದು, ರಾಜು ಕಳ್ಳುಮನಿ ಆಗಿರ್ಬೋದು, ಚಂದ್ರಶೇಖರ್ ಮಲಕನವರಾಗಿರ್ಬೋದು, ನಮ್ಮಲ್ಲಿ ತಾಲೂಕಾ ಸಂಚಾಲಕರಂಥ ಪ್ರಶಾಂತ್ ಜೆಂಡೆಯವರಾಗಿರ್ಬೋದು, ಉತ್ತಮಕ್ಕ ಜೆಂಡೆಯವರಾಗಿರ್ಬೋದು, ಹಾಗೂ ಶಿವಪ್ಪ ಚಲ್ವಾದಿಯವರಾಗಿರ್ಬೋದು, ಹಾಗೂ ಇಂಡಿ ತಾಲೂಕಾ ಸಂಚಾಲಕರಾದಂಥ ರಮೇಶ್ ಅವರಾಗಿರ್ಬೋದು, ಹಾಗೂ ನಮ್ಮ ಬಿಜಾಪುರ ತಾಲೂಕು ಸಂಚಾಲಕರಾದಂಥ ವಿಜಯ್ ಕುಮಾರ್ ಕಾಂಬ್ಳೆ ಇರ್ಬೋದು, ಹಾಗೆ ಬಸವನ ಬಾಗೇವಾಡಿ ತಾಲೂಕು ಸಂಚಾಲಕರಾದಂಥ ಅವಿನಾಶ್ ಅವ್ರಿಗಿರ್ಬೋದು, ಹಾಗೂ ಇನ್ನುಳಿದ ನನ್ನ ಎಲ್ಲ ತಾಲೂಕಾ ಎಲ್ಲರಿಗೂ ಜೈ ಭೀಮ್ ನಮಸ್ಕಾರ ಹೇಳ್ತಾ, ಬಂಧುಗಳೇ, ಈಗ ನೋಡ್ರಿ, ನಮ್ದು ಹೆಂಗಿದೆ ಅಂದ್ರೆ, ಸುಮ್ಮಂದಿದ್ದರೆ ಸುಲಿಗೆ ತಪ್ಪದು, ಬಂಡೆಂದರೆ ಗೆಲುವು ನಮ್ಮದು ಅನ್ನುವಂಥದ್ದೇ. ಯಾಕಂದ್ರೆ ಒಂದು ವಿಚಾರ ಹೇಳ್ತೀನಿ, ಬಾಬಾ ಸಾಹೇಬ್ ವಿಚಾರ, ಚಾಕೂರ ಆಗ್ರಿ ಚೂರೇರ ಆಗ್ರಿ, ಆದ್ರೆ ಚಮಚಾಗಳು ಮಾತ್ರ ಆಗುವಂಥ ವಿಚಾರ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಇದನ್ನು ಒಬ್ಬ ಸ್ವಾಮಿ ನಾರಾಯಣ ಸ್ವಾಮಿ ಒಬ್ಬ ನಮ್ಮ ಚಮಚ ಆಗಿದ್ದಾನೆ. ಯಾಕಂದ್ರೆ ಬಾಬಾ ಸಾಹೇಬ್ ವಿಚಾರನಾಗ ದಲಿತರೆಲ್ಲ ಒಕ್ಕಟ್ಟಾಗಿ ನಮ್ಮದೇ ಆದಂಥ ಹೋರಾಟಕ್ಕೆ ಮುಂದುಗ್ಬೇಕನ್ನೋ ವಿಚಾರ ಇಟ್ಕೊಂಡಾಗ ಇವನೊಬ್ಬ ದಲಿತ ಆಗಿ ಚಮಚಾಗಿರಿ ಮಾಡ್ತಾ ಇದ್ದಾನೆ. ಆ ಒಂದು ಕಾರಣಕ್ಕೆ ಈ ಚಮಚ ಆಗಿರುವ ಈ ಚಾಕು ಚೂಕಿ ಅದು ಏನೋ ಕಟ್ ಮಾಡೋಕೆ ಅದಕ್ಕೆ ಉಪಯೋಗ ಆಗ್ತದೆ. ಚಮಚಾಗಳು ಮಾತ್ರ ನಾವು ಆಗಬಾರ್ದು. ಯಾಕಂದ್ರೆ ಒಬ್ಬ ಇವತ್ತಿನ ದಿವಸ ಮಲ್ಲಿಕಾರ್ಜುನ್ ಖರ್ಗೆ ಇವ್ರು ಹಿಂದೆ ಇದ್ಕೊಂಡೇ ಇವತ್ತಿನ ದಿವಸ ರಾಜಕೀಯದಲ್ಲಿ ಹೆಸರು ಕಳಿಸಿದಂಥವ್ರು ಯಾರು? ನಾರಾಯಣ ಸ್ವಾಮಿ. ಇವತ್ತಿನ ದಿವಸ ಅವರಿಗೆ ಆ ಒಂದು ಮನೆತನಕ್ಕೆ ಒಂದು ಧಕ್ಕೆ ತರುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಅದಕ್ಕೆ ಅವನಂಥ ಹೊಲಸು ರಾಜಕಾರಣಿ ಇವತ್ತಿನ ದಿವಸ ನಾವು ರಾಜ್ಯದಂತೆ ನೋಡ್ತಾ ಇಲ್ಲ. ಆಮೇಲೆ ಇನ್ನೊಂದು ನೋಡ್ರಿ, ಎನ್ ರವಿಕುಮಾರ್ ಅವರು ಈಗ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳಿದ್ದಾರೆ, ಅವರನ್ನು ಪಾಕಿಸ್ತಾನದವರು ಅಂತ ಹೋಲಿಕೆ ಮಾಡ್ತಾ ಇದ್ದಾನೆ ಅವರು. ಯಾಕಂದ್ರೆ ಏನು ಫೌಜಿಯಾನ ಅವ್ರ ಹೆಸರು, ಫೌಜಿಯಾ, ಫೌಜಿ ಅನ್ನೋರು, ಅವರು ಪಾಕಿಸ್ತಾನದವರನ್ನು ಇಲ್ಲಿ ಬಿಟ್ಟು ಹೋಗ್ಬೇಕನ್ನೋ ಒಂದು ವಿಚಾರ ಮಾಡ್ತಾರೆ. ಯಾಕಂದ್ರೆ ಅವರು ಒಂದು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಎಲ್ಲರಿಗೂ ಒಂದು ಸಮಾನತೆ ನೋಡುವಂಥದ್ದು DC ಅವರು. ಅವ್ರಿಗೆ ಸಹಿತ ಒಂದು ಎನ್ ರವಿಕುಮಾರ್ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ರಾಜ್ಯಪಾಲರಿಂದ ಹಾಗೂ ರಾಷ್ಟ್ರಪತಿಯಿಂದ ಅವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಸಾರಿ ಕೇಳ್ಕೊತಾನೆ. ಈಗ ನೋಡ್ರಿ, ಇವೆಲ್ಲಗಳ ವಿಚಾರ ಅಷ್ಟೇ. ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ನಮ್ಮ ದಲಿತ ನಾಯಕ ಅಲ್ಲ, ಇದು ಸಮತಾವಾದ ಒಂದು ನಾಯಕ. ಆ ಒಂದು ವಿಚಾರ ಇಟ್ಕೊಂಡು ಅವರೇನು ಉದ್ದೇಶಪೂರ್ವಕವಾಗಿ BJP ಏನು ಪಕ್ಷದವರು ಇವು ನಮ್ಮ ದಲಿತ ಸಮುದಾಯದವನೇ ಆಗಿದ್ರು, ಚಮಚ ಆಗಿರೋಂಥ ಒಬ್ಬ ಮನುವಾದಿ ಈ ನಾರಾಯಣ ಸ್ವಾಮಿಯನ್ನು ಇಟ್ಕೊಂಡು ಆಟ ಆಡತ್ತಾರ. ಇದನ್ನ ಆಟ ಆಡೋದು ಬಿಡ್ರಿ. ಅಕಸ್ಮಾತ್ ಆಟ ಆಡೋದು ಬಿಡ್ಲಿಕ್ಕಂದ್ರೆ ಇದು ಜಸ್ಟ್ ನಿಮ್ಮ ಒಂದು ಜಸ್ಟ್ ಶಾಂಪಲ್ ಹೋರಾಟ, ಇನ್ನೂ ಒಂದು ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆ ನೀಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಈ ಪ್ರತಿಭಟನೆಯ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜಿಲ್ಲಾ ಸಂಚಾಲಕರಾದ ಆತ್ಮೀಯರಾದಂಥ ಸಿದ್ದು ರಾಯಣ್ಣವರವರೇ ಹಾಗೂ ತಾಲೂಕಾ ಸಂಚಾಲಕರಾಗಿರ್ತಕ್ಕಂಥ ವಿಜಯ್ ಕಾಂಬಳೆ ಅವರೇ ಹಾಗೂ ರಮೇಶ್ ನಿಂಬಾಳ್ಕರ್ ಅವರೇ ಹಾಗೂ ಪ್ರಶಾಂತ್ ಜೆಂಡೆ ಅವರೇ ಹಾಗೂ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರ ಹಿರಿಯರಾದಂಥ ಶಾಸಾಬಾಳ್ರವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಹಾಗೂ ದರ್ಯಪ್ಪ ಅವರೇ ಹಾಗೂ ಬಾಬು ಗುಡುಮಿಣಿ ಅವರೇ ಹಾಗೂ ಅವರಿವರಲ್ಲದೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಮತ್ತು ಆಚಾರಗಳನ್ನು ತಿಳಿದೇ ಇರತಕ್ಕಂಥ ಒಂದು ಘಟನೆ ಇವತ್ತು ರಾಜ್ಯದಲ್ಲಿ ನಡೆದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಮಾತನ್ನ ತಾವು ಅರಿತುಕೊಂಡು ಮಾತನಾಡಬೇಕಾಗಿತ್ತು. ಯಾರು? ಮನುವಾದಿ ನಾರಾಯಣ ಸ್ವಾಮಿ ಹಾಗೂ ಎನ್ ರವಿಕುಮಾರ್ ಅವರು. ನಮ್ಮನ್ನ ನಾವು ಗೌರವಿಸುವುದನ್ನ ನಾವು ಮೊದಲು ಕಲಿಬೇಕು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಬಹುಶಃ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಲ್ಲಿ ನಡೀತಕ್ಕಂಥ ಒಬ್ಬ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹಾಗೂ ಅವರ ಈ ಕರ್ನಾಟಕ ರಾಜ್ಯದ ಗಣ ಸರ್ಕಾರದ ಒಬ್ಬ ಮಂತ್ರಿ ಅವರಿಗೆ ಇವತ್ತು ಒಂದು ಅಸಂಬದ್ಧವಾದ ಮಾತನ್ನ ಇವತ್ತು ಹೇಳ್ತಾ ಇದ್ದಾರೆ. ಬಹುಶಃ ನಿನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನದ ಒಂದು ಹಕ್ಕು ಇರಲಿಲ್ಲ ಅಂತಂದ್ರೆ ನಿನಗೆ ಮಾತಾಡಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಆದರೆ ಇವತ್ತು ಒಂದು ಬಿಜೆಪಿಯ ಒಂದು ಕೋಮುವಾದಿ ಒಂದು ಪಕ್ಷದ ಒಂದು ಚೀಲ ಆಗಿ, ಒಂದು ಪಕ್ಷದ ಒಂದು ಗುಲಾಮನಾಗಿ ಇವತ್ತು ನೀನು ಜೀತ ಆಗಿ ಇದ್ದೀಯಾ. ನೀನು ಅದನ್ನ ಜೀತವನ್ನು ಇಟ್ಟುಕೊಂಡು ಇವತ್ತು ಒಬ್ಬ ಶ್ರೇಷ್ಠ ನಾಯಕರಿಗೆ ಒಂದು ಚ್ಯುತಿ ತರ್ತಕ್ಕಂಥ ಒಂದು ಮಾತನ್ನು ಮಾತನಾಡಿದ್ದೀಯ ಅಂತಂದ್ರೆ, ನೀನು ಒಬ್ಬ ಒಂದು ವಿಧಾನ ಪರಿಷತ್ತದ ಒಂದು ಸಚೇತನಾಗಿ, ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಆ ಒಂದು ಘನತೆಗೆ ಒಂದು ಅಗೌರವವನ್ನು ಮಾಡಿದ್ದೀಯಾ. ಆ ಒಂದು ಹುದ್ದೆಯಲ್ಲಿ ನೀನು ಇರಲಿಕ್ಕೆ ನೀನು ಅಯೋಗ್ಯ ಇದೆಯಾ ಅಂತ ಹೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ನಿನ್ನನ್ನು ವಜಾಗೊಳಿಸಬೇಕಂತ ಹೇಳಿ ಕರ್ನಾಟಕ ರಾಜ್ಯಸಭಾ ರಾಜ್ಯ ಒಂದು ರಾಜ್ಯಪಾಲರಿಗೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಹೋದರ ಸಮಾನರಾದ ಶ್ರೀ ಸಿದ್ದು ರಾಯಣ್ಣವರ ಅಣ್ಣನವರ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ರಮೇಶ್ ಧರ್ನಾಕರ್ ಸರ್ ಅವರು ಹಾಗೂ ಎಲ್ಲ ತಾಲೂಕಿನ ಸಂಚಾಲಕರು ಹಾಗೂ ಸಂಘಟನಾ ಸಂಚಾಲಕರು ಹಾಗೂ ಈ ಸಂಘಟನೆಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಈ ಪ್ರತಿಭಟನೆಯನ್ನು ವಿಜಯಪುರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದ ಸಹೋದರರಲ್ಲಿ ಮೊಟ್ಟ ಮೊದಲನೆಯದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ದಲಿತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಅಂಬೇಡ್ಕರ್ ಅವರಿಗೆ.
ಒಂದ್ 2 ನಿಮಿಷ ಘೋಷಣೆ ಹಾಕ್ರಿ. ಘೋಷಣೆ ಹಾಕ್ರಿ. ಒಂದ್ 2 ನಿಮಿಷ ಇದ್ದವ್ರೆ ಘೋಷಣೆ.
ಹಿಂದುಳಿದ ಅಲ್ಪಸಂಖ್ಯಾತ ನಾಯಕರ ಏಳಿಗೆಯನ್ನು ಸಹಿಸದ ಬಿಜೆಪಿ ಪಕ್ಷದ ದಲಿತ ವಿರೋಧಿ ನೀತಿಯನ್ನು ವಿರೋಧಿಸಿ ಬಿಜೆಪಿಯ ಚಲವಾದಿ ನಾರಾಯಣಸ್ವಾಮಿ ಮತ್ತು ರವಿಕುಮಾರ್ MLC ಇವರು ಬಳಸಿರುವ ಕೀಳು ಮಟ್ಟದ ಭಾಷೆಯನ್ನು ಖಂಡಿಸಿ ಇವರ ವಿಧಾನ ಪರಿಷತ್ ಸದಸ್ಯವನ್ನು ರದ್ದುಪಡಿಸುವನ್ನು ಒತ್ತಾಯಿಸಿ ಮನವಿ. ಪ್ರಸ್ತುತ ಕರ್ನಾಟಕ ರಾಜಕಾರಣದಲ್ಲಿ ಸಂವಿಧಾನಬದ್ಧ ಪ್ರಗತಿಪರ ಚಿಂತನೆ ಮಾಡುತ್ತಾ ಸಮಾಜಪರ, ಜನಪರ, ಜೀವನಪರ ಚಿಂತನೆಯುಳ್ಳ ಸ್ವಾಭಿಮಾನಿ ಅಂಬೇಡ್ಕರ್ವಾದಿ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಮನುವಾದಿ, ಬಿಜೆಪಿ, RSS, ಕೋಮುವಾದಿ ಸಂಘ ಪರಿವಾರದವರನ್ನು ವಿಧಾನಸೌಧ ಒಳಗೆ ಹಾಗೂ ಹೊರಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಿದ್ದಾರೆ. ಇದುವರೆಗೆ ಪ್ರಿಯಾಂಕ ಖರ್ಗೆ ಅವರು ಸಾರ್ವಜನಿಕ ಕೇಳಿರುವ ಸಂವಿಧಾನಬದ್ಧ ಸೈದ್ಧಾಂತಿಕ ಪ್ರಶ್ನೆಗೆ ಉತ್ತರ ನೀಡುವ ನೈತಿಕ ಸಾಮರ್ಥ್ಯವಿಲ್ಲದ ಮನುವಾದಿಗಳು ತಮ್ಮ ಕೊನೆಯ ಅಸ್ತ್ರವಾಗಿ ವೈಯಕ್ತಿಕ ನಿಂದನೆಗೆ ಇಳಿದಿರುವುದು ನಾಚಿಕೆಗೇಡಿನ ಸಂಗತಿ. ಶ್ರೀ ಪ್ರಿಯಾಂಕ ಖರ್ಗೆ ಅವರ ದಿಟ್ಟತನದ ಎದುರು ಸೋತು ಸುಣ್ಣವಾಗಿ ಮಂಡಿ ಊರಿ ಕುಳಿತಿರುವ ಮನುವಾದಿಗಳು ತಮ್ಮ ಸೋಲನ್ನು ಮುಚ್ಚಿಕೊಳ್ಳುವ ಸಲುವಾಗಿ ಮನುವಾದಿ ಬಿಜೆಪಿ, RSS ಮತ್ತು ಸಂಘ ಪರಿವಾರಕ್ಕೆ ತಮ್ಮ ಸ್ವಾಭಿಮಾನವನ್ನು ಅಡವಿಟ್ಟು ಮಾನಸಿಕ ಗುಲಾಮಗಿರಿಗೆ ಒಳಗಾಗಿ ತಮ್ಮ ಸ್ವಾರ್ಥಕ್ಕಾಗಿ ಜೀತ
ಸಂಚಾಲಕರು dss Vijayapura, Mahantesh ಸಾಸ್ಪಾಳ್ರವರು ಜಿಲ್ಲಾ ಮುಖಂಡರು ವಿಜಯಪುರ ಹಾಗೂ ರಮೇಶ್ ಧರ್ಮಾಕರ್ ಜಿಲ್ಲಾ ಸಂಚಾಲಕರು ಇದರೊಂದಿಗೆ ಎಲ್ಲ ಪದಾಧಿಕಾರಿಗಳು ಆಗಮಿಸಿ ಮನವಿ ಪತ್ರವನ್ನು ಕೊಟ್ಟಿದ್ರಿ. ಇದನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾನು ಕಳಿಸಿಕೊಡ್ತಾ ಇದ್ದೇನೆ. ಮನವಿ ಸ್ವೀಕಾರ ಮಾಡ್ತೇನೆ. ನಮಸ್ಕಾರ.